ಈ ಪ್ರಥಮ ಬಾರಿಗೆ ಮೊದಲನೇ ಚುನಾವಣೆ ಜನ ಎಲ್ಲ ವಾರ್ಡುಗಳಲ್ಲೂ 19ರಲ್ಲಿ 15 ವಾರ್ಡುಗಳಲ್ಲಿ ಅಭೂತಪೂರ್ವ ಜಯ ಗಳಿಸಲಿಕ್ಕೆ ಎಲ್ಲ ವಾರ್ಡುಗಳನ್ನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರು ಎಲ್ಲ ಶ್ರಮ ಜೊತೆಗೆ ಈ ಭಾಗದಲ್ಲಿ ಏನು ಮಾಶೆಟ್ಟಹಳ್ಳಿಯಲ್ಲಿ ಹಿಂದೆ ನಾವು ಗ್ರಾಮ ಪಂಚಾಯತಿಗಳಿಗೆಲ್ಲ ಮಾಡಿರೋ ಕೆಲಸ, ಒಳ್ಳೊಳ್ಳೆ ಕೆಲಸಗಳು ಜೊತೆಗೆ ಒಳ್ಳೊಳ್ಳೆ ಹೆಸರು ಮಾಡಿದ್ದೀವಿ. ಈಗಾಗಲೇ ಮಾಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಪಟ್ಟಣ ಪಂಚಾಯತಿ ಆದಮೇಲೆ ನಾವೆಲ್ಲ ವಾರ್ಡುಗಳಲ್ಲಿ ನಿಲ್ಲಕ್ಕೆ ಅವಕಾಶ ಸಿಕ್ಕಿದ್ದು ಈ ಒಂದು ಪಟ್ಟಣ ಪಂಚಾಯತಿನ ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡಬೇಕು, ಉತ್ತಮ ಮಟ್ಟಕ್ಕೆ ತೊಗೊಂಡೋಗ್ಬೇಕು. ನಮ್ಮ ಮುಂದೆ ದೊಡ್ಡಬಳ್ಳಾಪುರ ನಗರಸಭೆ ಆಗಲಿ, ಬೇರೆ ನಗರ ಪಂಚಾಯತಿಗಳಾಗಲಿ ಇದು ಮೀರಿಸಿ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಇವತ್ತು ಜನ ನಮ್ಮನ್ನು ಆಯ್ಕೆ ಮಾಡವ್ರೆ. ಭಾಳಷ್ಟು ಜನ ನಿರೀಕ್ಷೆ ಇಟ್ಟವ್ರೆ ನಮ್ಮ ಮೇಲೆ. ನಾವು ಏನು ಜನಗಳು ಬಯಸ್ತಾರೆ ಅವರ ಕೆಲಸ ಕಾರ್ಯಗಳಿಗೆ ಹತ್ತಿರವಾಗಿ ಸ್ಪಂದಿಸಿ ವಾರ್ಡ್ಗಳಲ್ಲಿ ಎಲ್ಲ ಕೆಲಸ ಮಾಡಬೇಕು ಅಂತ ಈಗಾಗಲೇ ನಮ್ಮ ಎಲ್ಲ ಗೆದ್ದಿರುವಂಥ ಅಭ್ಯರ್ಥಿಗಳಿಗೆ ಈಗಾಗಲೇ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರತಿ ವಾರ್ಡಲ್ಲೂ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಹೊಸ ಜನಕ್ಕೆ ಇಲ್ಲಿ ಏನೇನು ಅವಕಾಶಗಳು ನಾವು ಮಾಡ್ಕೊಡೋಕೆ ಅವಕಾಶ ಐತೆ ಎಲ್ಲ ಈ ಭಾಗದಲ್ಲಿ ಎಲ್ಲ ನಾರ್ತ್ ಇಂಡಿಯನ್, ಎಲ್ಲ ಇಂಡಿಯಾದ ಎಲ್ಲ ಸ್ಟೇಟ್ ಜನ ಇರೋದ್ರಿಂದ ಅವ್ರಿಗೆ ಏನು ಬಯಸ್ತಾರೆ, ಏನು ಕೇಳ್ತಾರೆ, ರೇಷನ್ ಕಾರ್ಡ್ ಕೇಳ್ತಾರ, ಇಲ್ಲ ಮೂಲಭೂತ ಸೌಕರ್ಯಗಳು ಕೇಳ್ತಾರ, ಮತ್ತೇನಾದರೂ ಕೇಳ್ತಾರ, ಅವ್ರು ಏನು ಕೇಳ್ತಾರೋ ಅದನ್ನು ಸ್ಪಂದಿಸೋಂಥ ಕೆಲಸಗಳು ಮಾಡೋಕ್ಕೆ ನಾವು ಹೊರಟಿದ್ವಿ. ಅದಕ್ಕೆ ಎಲ್ಲ ನಮ್ಮನ್ನು ಗೆಲ್ಲಿಸಿದ್ದಾರೆ. ನಮ್ಮದು 12ನೇ ವಾರ್ಡು ಏನು ನಾನು ಬ್ಯಾಂಕ್ ಸರ್ಕಲಲ್ಲಿ ನಿಂತಿದ್ದೀನಿ. ನಮ್ಮ ಜನ ಎಲ್ಲ ಹೊಸ ಜನ ಇದ್ದರು, ನಿರೀಕ್ಷೆಗಿಂತ ಮೀರಿ ನನಗೆ ಓಟ್ ಕೊಟ್ಟಿದ್ದಾರೆ. ನಾವು ಜೀವನ ಇರೋ ತನಕ ಅವ್ರನ್ನೆಲ್ಲ ಓಟ್ ಕೊಟ್ಟರು ಅಂತ ಮಹಾನ್ ಅವ್ರನ್ನ ಮರೆಯೋದಿಲ್ಲ. ಅವ್ರಿಗೆ ಚಿರಋಣಿಯಾಗಿರ್ತೀನಿ, ಅವ್ರ ಜೊತೆ ಕೆಲಸ ಮಾಡ್ತೀನಿ.